ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಮುನ್ನೂರು ಕೋಟಿ ರು ವೆಚ್ಚದಲ್ಲಿ ಕೈಗೊಂಡಿರುವ ವಿಸಿ ಮುಖ್ಯನಾಲೆ ಆಧುನೀಕರಣ ಕಾಮಗಾರಿಯನ್ನು ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದರು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಹಾಗೂ ಪಾಂಡವಪುರ ತಾಲೂಕಿನ ವಿಶ್ವೇಶ್ವರಯ್ಯ ನಾಲೆ ಕಾಮಗಾರಿ ಪರಿಶೀಲಿಸಿದ ಸಚಿವರು, ವಿರೋಧ ಪಕ್ಷದವರು ಕಳಪೆ ಕಾಮಗಾರಿ ನಡೆಸಲಾಗುತ್ತಿದೆ ಎಂಬ ಆರೋಪಕ್ಕೆ ತಕ್ಕ ಉತ್ತರ ನೀಡಬೇಕಲ್ಲವೇ ಎಂದು ತಮ್ಮ ಹಿಂಬಾಲಕರನ್ನು ಪ್ರಶ್ನಿಸಿದರು. ಗುಣಮಟ್ಟದ ನಾಲಾ ಕಾಮಗಾರಿ ನಡೆಯುತ್ತಿದ್ದು, ಶೀಘ್ರದಲ್ಲೇ ನಾಲೆಗಳಿಗೆ ನೀರು ಹರಿಸುವುದಾಗಿ ತಿಳಿಸಿದರು.
ಏನ್ ಹೇಳಂಗಿಲ್ಲ ಬಿಡೋಣ, ಕೆಲಸ ಚೆನ್ನಾಗಿ ಮಾಡವ್ರೆ.
ಬಟ್ ಆದ್ರೆ ಅಪೋಸಿಷನ್ ಅವರು ಟೀಕೆ ಮಾಡಿದಾಗ ವೋಟ್ ಹಾಕ್ಸ್ಕೊಳ್ರಪ್ಪ, ಒಳ್ಳೆ ಕೆಲಸ ಮಾಡೋರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ರೆ ಅಂತ ಹೇಳ್ಬೇಕಲ್ಲ ನೀವು.
ನಾ ಹೇಳೋದು ಈಗ ಮುಂದೆ ಈಗ ಯಾಕೆಂದ್ರೆ ನಮ್ ಕಣ್ ಮುಂದೆ ಕೆಲಸ ಚೆನ್ನಾಗಿ ನಡೀತಾ ಇದೆ ನೋಡಿ.
ಚೆನ್ನಾಗಿ ಮಾಡ್ತಾರೆ, ಹೇಳ್ ಹೇಳ್ದಂಗೆಲ್ಲ ಮಾಡ್ತಾ ಇದ್ದಾರೆ, ನೀಟಾಗಿ ಮಾಡ್ತಾ ಇದ್ದಾರೆ.
ಈಗ ಅಲ್ಲಿ ಅಲ್ಲೇ ನೋಡಿ ಏನ್ ಕೆಲಸ ಚೆನ್ನಾಗಿ ಮಾಡ್ತಾವ್ರೆ ಅಂತ ಚೆನ್ನಾಗಿ ಮಾಡ್ತಾ ಇದಾರೆ.
ಬನ್ನಿ, ಅಲ್ಲಿ ನೋಡೋಣ.
ನಮ್ಮ ಈ ನಮ್ಮ ಇಲ್ಲಿಂದ ಈ ಕೆಬೆಟ್ಟಹಳ್ಳಿ ಪಂಚಾಯತಿ ವ್ಯಾಪ್ತಿಲಿ ಯಾವ್ದು.
ಮಾಡ್ಬಿಟ್ಟು. ಮೀಡಿಯಾದವ್ರಿಗೆ.